ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತೊಂದೊಳ್ಳೆ ತಮಿಳ್ನಾಡು ಲೈನಿಂದ ಇರ್ತಕ್ಕಂಥ ಹುಂಜ ಅಂದ್ರೆ ಸೇಲ್ ಮಾಡ್ತಾ ಇದ್ದಾರೆ. ನೀವು ಹುಂಜ ನೋಡ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗೈತಿ. ಡಬಲ್ ಬಾಡಿ ಹುಂಜ, ನೋಡೋಕ್ಕೆ ಮಾತ್ರ ಚೆನ್ನಾಗೈತಿ ಹುಂಜ. ಇದನ್ನು ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಯಾರಾದರೂ ತಗೋಬೇಕನ್ನೋರು ಮಾತ್ರ ವೀಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ಅಣ್ಣವರು ರೇಟು, ವೆಯ್ಟು, ತೂಕ ಎಲ್ಲನೂ ಹೇಳ್ತಾರೆ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಿಮ್ಮ ಕೋಳಿನ ಮಾರಾಟ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ. ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಸೆಂಡ್ ಮಾಡಿದರೆ ನಾವು ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇಲ್ಲಿ ಆಟ ನೋಡ್ಬೋದು. ಇದು ಬಂದುಬಿಟ್ಟು ಅದ್ರ ಮದರ್ ಅಂತೆ. ಇದು ಇನ್ನೊಂದು ಹುಂಜ ನೋಡ್ಬೋದು. ಇದು ಬಂದ್ಬಿಟ್ಟು ಅದು ಬ್ರೀಡರು. ಇವೆರಡು ಕೂಡ ತಮಿಳ್ನಾಡಿಂದ ಅಣ್ಣವರು ತೊಗೊಂಬಂದು ಇಲ್ಲಿ ಬ್ರೀಡಿಂಗ್ ಮಾಡಿಸಿರೋದಂತೆ. ಎರಡು ಕೂಡ ತುಂಬಾ ತುಂಬಾ ಚೆನ್ನಾಗಿದ್ದಾವೆ. ಹಾಗೂ ಈ ಹುಂಜ ಏನಾಯ್ತಲ್ವ, ಇವೆರಡು ಮದರು ಮತ್ತು ಫಾದರ್ ಅಂತೆ. ಇವೆರಡು ಬಿದ್ದಂಥ ಹುಂಜ ಅಂತೆ ಇದು. ಇದು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗೈತಿ. ಇದರ ತೂಕ ಬಂದು 3.5 ಕೆಜಿ ಇದೆ ಅಂತ. ಹೈಟ್ ಬಂದ್ಬಿಟ್ಟು ಒಂದು 22, 23 ಇರ್ಬೋದು. ವೇಟ್ ಬಂದ್ಬಿಟ್ಟು 3.5 ಕೆಜಿ. ಇದರ ಏಜ್ ಬಂದ್ಬಿಟ್ಟು 11 ತಿಂಗಳು ಅಂತೆ. ಅಣ್ಣವರು ರೇಟ್ ಬಂದುಬಿಟ್ಟು 5,000 ಅಂತ ಹೇಳಿದ್ದಾರೆ ನೋಡಿ. ಹುಂಜದ ರೇಟ್ ಬಂದುಬಿಟ್ಟು 5,000. ಇದನ್ನು ಫಿಕ್ಸ್ ರೇಟ್ ಏನಲ್ಲ, ಸ್ವಲ್ಪ ಡಿಸ್ಕೌಂಟ್ ಕೂಡ ಇರುತ್ತೆ ಅಂತ ಹೇಳಿದ್ದಾರೆ. ಇವರ ಅಡ್ರೆಸ್ ಬಂದುಬಿಟ್ಟು ರಾಯಚೂರು ಜಿಲ್ಲೆ, ಸಿರವಾರ ತಾಲೂಕು, ಗುಡ್ಕೆ ಗುಡ್ದಿನಿ ಗ್ರಾಮ. ಯಾರಾದರೂ ಬೇಕಿದ್ದರೆ ಅಣ್ಣವ್ರ ನಂಬರ್ ವೀಡಿಯೋ ಕೆಳಗಡೆ ಕೊಟ್ಟಿರ್ತೀನಿ, ಬೇಕಿದ್ರೆ.